ಒಂದು ವರ್ಣನೆಯನ್ನು ಕೇಳಿ ಮನುಷ್ಯಗೆ ಆನಂದಕ್ಕ ಗರದೀಲಿ ಜನ ಕೂಡಿರಿ ಹುರಪೀಲಿ.
ಗರದೀಲಿ ಕೂಡಿರಿ ಹುರಪೀಲಿ
ನಡೀತಿಟ್ಟ
ಹಲಸ್ಬೇಕೇನು
ಜಾತ್ರಿ ಮಾಡುದಕ್ಕ ಗರದೀಲಿ.
ಗರದೀಲಿ
ನಾಡ ಮೇಲಿನ ನಾರ್ಯಾರೆಲ್ಲ ಕೈ ಮುಗದಾರೋ ಭಕ್ತಿಲಿ.
ನಾಡ ಮೇಲಿನ ನಾರ ಈ ಮುಗದಾರ ಭಕ್ತಿಲಿ ನನ್ನ ಕರಿಲಕ ಬರಲಿ.
ನನ್ನಣ್ಣ ಕರಿಲಕ ಬರಲಿ. ನಾಡ ಮೇಲಿನ ನಾರ್ಯಾರೆಲ್ಲ ಕೈ ಮುಗದಾರೋ ಭಕ್ತಿಲಿ. ನನ್ನಣ್ಣ ಕರಿಲಕ ಬರಲಿ.
ಜನ ಕುಡಿರಿ ಹುರುಪೀಲಿ ಜಾತ್ರೆ ಮಾಡೋದಕ್ಕ ಗರದೀಲಿ. ಜನ ಕುಡಿರಿ ಹುರಪೀಲಿ ಜಾತ್ರೆ ಮಾಡೋದಕ್ಕ ಗರದೀಲಿ.
ನಾಡ ಮೇಲಿನ ನಾರ್ಯಾರೆಲ್ಲ ಕೈ ಮುಗದಾರೋ ಭಕ್ತಿಲಿ.
ನಾಡ ಮೇಲಿನ ನಾರ್ಯಾರೆಲ್ಲ ಕೈ ಮುಗದಾರು ಭಕ್ತಿಲಿ. ನನ್ನಣ್ಣ ಕರಿಲಕ ಬರಲಿ.
ನನ್ನಣ್ಣ ಕರಿಲಕ ಬರಲಿ. ನಾಡ ಮೇಲಿನ
ನಾಡ ಮೇಲಿನ ನಾರ್ಯಾರಲ್ಲ ಕೈ ಮುಗದಾರು ಭಕ್ತಿಲಿ. ನನ್ನಣ್ಣ ಕರಿಲಕ ಬರಲಿ.
ತರ್ಕ ಮಾಡ್ಯಾಳ ಸಣ್ಣ ಬಾಲಿ ಕೂಡಿ ಅಡಿದು ಅಂಗಳದಲ್ಲಿ. ಓಣ್ಯಾನ ಗೆಳತ್ಯರ ಜೋಡಿ ಹಾಕಿದಿನ ರಂಗೋಲಿ. ಓಣ್ಯಾನ ಗೆಳತ್ಯರ ಜೋಡಿ ಹಾಕಿದಿನ ರಂಗೋಲಿ. ಜನಶಿ ಬಂದರ ಬಡತನದಲ್ಲಿ ತಾಯಿ ತಂದೆ ತಿರುವಾದ ಮ್ಯಾಲೆ ಕಣ್ಣೀರು ಒರಸಿ ಸಮಾಧಾನ ಮಾಡಿ ಅಣ್ಣ ಹಸ್ತೆಳದನ ಮೈ ಮ್ಯಾಲೆ.
ಕಣ್ಣೀರು ಒರೆಸಿ ಸಮಾಧಾನ ಮಾಡಿ ಅಣ್ಣ ಹಸ್ತೆಳದನ ಮೈ ಮ್ಯಾಲೆ. ಆಡೇದು ಅಂಗಳದಲ್ಲಿ ಕೂಡಿ ಉಂಡೆವು ಒಂದೇ ಅಗಲಲ್ಲಿ, ಆಡೇದು ಅಂಗಳದಲ್ಲಿ ಕೂಡಿ ಉಂಡೆವು ಒಂದೇ ಅಗಲಲ್ಲಿ, ತುತ್ತ ಮಾಡಿ ಅತ್ತಿ ಉಣಚಳ ನನ್ನಣ್ಣಗ ನಾ ಹೆಂಗ ಮರಿಲಿ, ತುತ್ತ ಮಾಡಿ ಅತ್ತಿ ಉಣಚನ ನನ್ನಣ್ಣಗ ನಾ ಹೆಂಗ ಮರಿಲಿ.
ಜನ ಕುಡಿರಿ ಹುರಪೀಲಿ, ಜಾತ್ರೆ ಮಾಡುತ್ತ ಗರದೀಲಿ. ಜನ ಕುಡಿರಿ ಹುರಪೀಲಿ,
ಜಾತ್ರೆ ಮಾಡುತ್ತ ಗರದೀಲಿ.
ನಾಡ ಮೇಲಿನ ನಾರರೆಲ್ಲ ಕೈ ಮುಗದರ ಭಕ್ತಿಲಿ, ನನ್ನಣ್ಣ ಕರಿಲಕ ಬರಲಿ. ನಾಡ ಮೇಲಿನ ನಾರಲ್ಲ ಕೈ ಮುಗದರ ಭಕ್ತಿಲಿ, ನನ್ನಣ್ಣ ಕರಿಲಕ ಬರಲಿ.
ತವರಿಗೆ ಹೋಗ್ಯಾಳ ಮನಶೀಲಿ, ತರಕ ಮಾಡ್ಯಾಳ ಸಣ್ಣ ಬಾಲಿ. ತವರ ಮನಿ ಅಂಗಳಕ್ವಾದರ ಯಾರ್ಯಾರು ಬರ್ಲಿಲ್ಲ ತಂಗಿಯ ಬಲ್ಲಿ. ಗೌಡ್ರ, ಜಗತ್ತದೊಳಗ ನಮ್ಮ ತಾಯಿ ಬಳಗ ಹೆಂಗದಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಹೆಂಗದ್ರಿಪ್ಪ?
ನಾವು ಎಲ್ಲಾ ಗಂಡಸ ಮಕ್ಕಳು ಒಂದು 8 ದಿವಸ ನಮ್ಮ ಊರು ಬಿಟ್ಟು, ಮನಿ ಬಿಟ್ಟು, ಆಡು ತಿರುಗು ಜಾಗ ಬಿಟ್ಟು, ಹಡಿದಿರ್ತಕ್ಕಂಥ ತಾಯಿ ತಂದೆಗೆ ಬಿಟ್ಟು, ನಮ್ಮ ಗೆಳೆಯರಿಗೆ ಬಿಟ್ಟು ಒಂದು 15 ದಿವಸ ನಾವು ಎಲ್ಲರೇ ಮುಂಬೈ ಪುಣ್ಯಕ್ಕೆ ಹೋದೆವಪ್ಪ ಅಂತಂದ್ರ ಊರ್ ಕಡೆ ಜೀವ ಜಗತ್ತದ, ಊರ್ ಕಡೆ ಜೀವ ಜಗತ್ತದ.
ಹಾ ಹಾ ಹೇ ಹೇ
ಅಂತ ನನ್ನ ತಾಯಿ ಬಳಗ ಹೆಂಗಪ್ಪ ಅಂತ ಕೇಳಿದ್ರ, ಯಾರ್ದರೆ ಮನಿ ಒಳಗೆ ಹುಟ್ಟಿ ಇನ್ನೊಬ್ಬರ ಮನೆಗೆ ಪ್ರಪಂಚ ಮಾಡ್ಲಿಕ್ಕೆ ಹೋಗ್ತಾರ.
ಹ್ಯಾಂಗ್ರಿ? ಹೌದು ಹೌದು.
ಏನ್ರಿ, ಇನ್ನೊಬ್ಬರ ಮನೆಗೆ ಪ್ರಪಂಚ ಮಾಡ್ಲಿಕ್ಕೆ ಹೋಗ್ತಾರ.
ಹೋಗ್ತಾರ ಹೋಗ್ತಾರ.
ಏನೋ ಹಣಿಬಾರ್ದೊಳಗ ಒಳ್ಳೇದವ್ರದ್ದು ಭಾಗ್ಯ ಇತ್ತಪ್ಪ ಅಂದ್ರ ಒಳ್ಳೆ ಗಂಡ ಸಿಗ್ತಾನ.
ಸಿಗ್ತಾನ.
ಇಲ್ಲ ಆದ್ರೆ ಎಲ್ಲರೇ ಕುಡುಕ ಗಂಡ ಸಿಕ್ಕ ಅಂದ್ರ ಅವ್ರ ಜೀವನ ಪರ್ಯಂತರವಾಗಿ ದುಃಖ ಸರಿದು ಹೋಗಲ್ಲ ಅಂತ ಹೇಳ್ತಾರ.
ಹೌದು ಹೌದು.
ಅಂತ ಕಷ್ಟ ತಾತಿರ್ತಕ್ಕಂಥ ನಮ್ಮ ತಾಯಿ ಬಳಗ.
ಹೌದು.
ಅವ್ರಿಗೊಂದು ಹೇಳುದದ, ನೀವು ತವ್ರ ಮನೆಗೆ ಹೋದ್ರಿಪ್ಪ ಅಂತಂದ್ರೆ ಹೆಂಗಿರ್ಬೇಕು?
ಏನು? ಹೆಂಗ?
ನಂದು ಆಸ್ತಿ ಕೊಡು, ಅಂತಸ್ತು ಕೊಡು ಅಂತ ಅಣ್ಣತಮ್ಮರ ನೋಡಿ ಜಗಳ ಮಾಡಬೇಡ್ರಿ.
ಹೌದು ಹೌದು.
ಏನಿಲ್ಲ, ಒಂದು ಚರಿಗೆ ನೀರು ಕೊಟ್ರೆ ಸಾಕತ್ತಿಟ್ಟು ಮಾಯಾ ಇಡ್ರಿ.
ಹಾ ಹಾ.
ಕೊನೆವರಿ ತನಕ ನಿಮ್ಮ ಅಣ್ಣ ತಮ್ಮಂದಿರ ಪ್ರೀತಿ ನಿಮ್ಮಲ್ಲಿ ಉಳಿತದ.
ಹೌದು ಹೌದು.
ಯಾಕ್ರಿ?
ಹೌದು.
ತಾಯಂದಿರಿಗೆ ಹೆಣ್ಣು ಮಕ್ಕಳಿಗೆ ಹೆಂಗಪ್ಪ ಅಂತಂದ್ರೆ ನಮ್ಮ ತವ್ರ ಮನೆಯದೊಂದು ಎಲ್ಲಿದ್ರೆ ಒಂದು ನಾಯಿ ಬತ್ತಾರ ಅವ್ರಿಗೆ ಬಹಳ ಆನಂದ ಆಗ್ತದ.
ಬಹಳ ಆನಂದ ರೀ.
ಬಹಳ ಆನಂದ ಆಗ್ತದ.
ಹಾ ಹಾ.
ಅದಕ್ಕೆ ಇಲ್ಲಿ ಹೇಳ್ತಾರ, ತಾಯಿ ತಂದೆ ತೀರಿ ಹೋದ್ರು ಅಣ್ಣ ಮತ್ತು ತಂಗಿ ಎರಡೇ ಮಂದಿ.
ಏನು? ಹೌದು ಹೌದು.
ಬಟ್ಟನಂತ ತಂಗಿಗೆ ಬೆಟ್ಟದಂತಾಕಿ ಮಾಡ್ದ ಅಣ್ಣ.
ಹೌದು.
ಬಟ್ಟಿನಂತ ತಂಗಿ ಬೆಟ್ಟದಂತಾಕಿ ಮಾಡಿ ಒಳ್ಳೆ ಮನಿ ನೋಡಿ ಚಿರ್ತಾನ ಐಶ್ವರ್ಯ ನೋಡಿ ಲಗ್ನ ಮಾಡಿಕೊಟ್ಟ ತಂಗಿ.
ಹೌದು ಹೌದು.
ತಂಗಿಗೆ ಲಗ್ನ ಮಾಡಿಕೊಟ್ಟ 15 ದಿವಸಕ್ಕೆ ತಿಂಗಳಕ್ಕೊಮ್ಮೆ ಹೋಗ್ಲಕತ್ತ ತಂಗಿ ಕಡೆ.
ಹೌದು ಹೌದು.
ತಂಗಿ ಕಡೆ ಹೋಗ್ಲಕತ್ತ 2 ವರ್ಷ ಗತಿಸಿದ ನಂತರ ಊರ್ದವ್ರು ಎಲ್ಲಾರು ಕೂಡಿ 4 ಮಂದಿ ಕೂಡಿ ಅಣ್ಣನ ಲಗ್ನ ಮಾಡಿದ್ರು.
ಹಾ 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 ಹಾ.
ಅಣ್ಣನ ಲಗ್ನ ಮಾಡಿದ್ರು. ಅಣ್ಣ ತಂಗಿ ಕಡೆ ಹೋಗೋದು ಕಡಿಮೆ ಮಾಡ್ದ.
ಯಾಕ್ರಿ?
ಯಾಕ? ಇದು ಮಾಯಾದ ಭಿಂಗ್ರಿ ಅದ.
ಈಗ ತಂಗಿನ ಒಂದು ಹೆಣ್ಣೆ ಅದಾಳ.
ಸಾವಕಾಶ. ಹೌದು ಹೇಳ್ರಲ್ಲ.
ಹಾ ಹಾ. ಈಗ ಮಡಿದಿ, ಈಗ ಅಣ್ಣಗ ಮದಿಯಾಗಿ ಬಂದಾಕಿ ಮಡಿದನು ಒಂದು ಹೆಣ್ಣೆ ಅದಾಳ.
ಹೌದು ಹೌದು.
ಮೊದಲಿದ್ದಟ್ಟು ಮಾಯ ಅಣ್ಣದ ಯಾಕೆ ಉಳಿಲಿಲ್ಲ?
ಜಗತ್ತದೊಳಗ ದೇವರಕ್ಕಿಂತಲೂ 10 ಪಟ್ಟು ಏನ್ ಹೊಡೆದದ?
ದಸ್ವತ್ತ ಮಾಯ.
10 ಪಟ್ಟು ಮಾಯಾದ ಹೊಡೆದದ.
ಹೌದು ಹೌದು.
ಅದ್ರೊಳಗ ಋಷಿ ಮನಿಗಳ ನೀಗ ಹೋಗಿಲ್ಲ.
ಹಾ ಹಾ.
ನಮ್ಮ ನಿಮ್ಮಂಥವ್ರು ನೀಗಬೇಕಾದ್ರೆ ಬಹಳ ಕಠಿಣ ಅದ.
ವಿಶ್ವಾಮಿತ್ರ ಉಕ್ಕಿನ ಕಳ್ಳಿ ತಿಂದು ಘಟಮುಟಾಗಿಬೇಕಂದಿನವ.
ಗಟ್ಟುಮುಟ್ಟ ಆಗಬೇಕಂದಿದ ಖರೆ.
ದೇವಲೋಕದ ರಂಭ ಬಂದು.
ರಂಬಾ ಬಂದ್ರ ಲಂಗೂಟ್ ಹರಿದು ಹೋಯ್ತವಂತ. ಹೆಂಗ್ರಿ? ಇದೇ ಮಾಯದ ಸಲುವಾಗಿ.
ಹೌದು
ಅದಕ್ಕೆ ಅಣ್ಣನ ಲಗ್ನ ಆಗಿ ಅತ್ತಿಗೆ ಮನೆಗೆ ಬಂದಳು. ಅಣ್ಣ ತಂಗಿ ಕರ್ಲಕ್ ಹೋಗೋದ ಬಿಟ್ಟ.
ಹೌದು ಹೌದು.
ತಂಗಿ ಹಾದಿ ನೋಡಿದ್ರು 1 ವರ್ಷ ಹೋಯ್ತು, 2 ವರ್ಷ ಹೋಯ್ತು, 3 4 ವರ್ಷ ಹೋಯ್ತು.
ಹೌದು.
ಅವಾಗ ಒಂದ್ ದಿವ್ಸ ತವ್ರ ಮನೆ ನೆನಪಾಗಿ ಗಂಡಕ್ಕೆ ಕೇಳ್ತಾನ, ರೀ 4 ವರ್ಷ ಆಯ್ತು, 4 ವರ್ಷ ಆಯ್ತು ನಮ್ಮ ಅಣ್ಣ ನನ್ನ ಕರ್ಲಾಕ ಬಂದಿಲ್ಲ, ನಾ 3 ಜಾತ್ರೆ ಬಂದಾದ, ನಾ ನನ್ನ ತವರಿಗೆ ಹೋಗಿ ಬರ್ತೀನಿ ಅಂತಾಳ.
ಏನತ್ತ? ಬಂದಾದ. ನನ್ನ ಅಣ್ಣನ ಕಡೆ ನನ್ನ ಹಂಬಲಾಗ್ಯದ.
ಅಣ್ಣನ ಕಡೆ ಹಂಬಲದ ಅಣ್ಣಗೆ ಭೇಟಿಯಾಗಿ ಬರ್ತಾ ಅಂದಳು.
ಹೌದು.
ಗಂಡ ಬಹಳ ಹುಷಾರಿ ಮನುಷ್ಯ ಇದ್ದ, ವಿಚಾರವಂತಿದ್ದ.
ಹಾ ಹಾ.
ಹೇಳ್ತಾನ, ನಿಮ್ಮ ಅಣ್ಣ 4 ವರ್ಷ ಬಂದಿಲ್ಲ ಅಂದ್ರೆ ಅವನ ಮನಸ್ಸು ಬದಲಾಗ್ಯದ, ನಿನ್ನ ಮ್ಯಾಲಿನ ಪ್ರೀತಿ ಕಡಿಮೆ ಆಗ್ಯದ, ನೀ ಹೋಗಬೇಡ, ಯಾವಾಗ ಕರ್ಲಿಗೆ ಬರ್ತಾನ ಅವಾಗ ಹೋಗುವಂದ.
ಹೋತೆ ಕುಡುಕಿರ್ಲಿಕ್ಕಿಲ್ಲ ಅವ. ಆಗ್ಯಾದ ಆಗ್ಯಾದ. ಹೌದು.
ಅವಾಗ ಈಕೆ ಹೇಳ್ತಾಳ, ಏನ್ರಿ ನಾ 4 ವರ್ಷ ಐತಿ, ನಿಮ್ಗೆ ಏನೂ ಬೇಡಿಲ್ಲ, ಏನೂ ಕಾಡಿಲ್ಲ, ನನಗೆ ಏನಾರೇ ನೀನು ಕುಡ್ಬೇಕು ಅನಿಸ್ತಿತ್ತಂದ್ರೆ ಒಂದ್ 2 ದಿವಸ ನಾ ತವ್ರ ಮನೆಗೆ ಹೋಗಿ ಬರ್ತೀನಿ, ಅಟ್ಟೆ ಚಾನ್ಸ್ ಕೊಡ್ರಿ, ಇನ್ನೊಂದು ಬ್ಯಾಡ ಅಂದಳು.
ಹೌ ಇಲ್ಲ. ಹೌದು.
ಅದಕ್ಕೆ ಹೆಂಡತಿ ಒತ್ತಾಟಕ್ಕಾಗಿ ಗಂಡ ಹೇಳ್ತಾನ, 2 ದಿವಸ ಬಿಡ್ತೀನಿ, ನಿನ್ನ ತವ್ರ ಮನೆಗೆ ಹೋಗಿ ಅಣ್ಣಗೆ ಭೇಟಿಯಾಗಿ ಬಂದಳು.
ಏನತ್ತ ಹೇಳ್ದ? ಹಾ ಹಾ.
ಅವಾಗ ಕರ್ಲಿಕ್ಕೆ ಬರ್ಲಾರ್ದೆ ತಂಗಿ ಎಲ್ಲಿ ಬಂದ್ರು ಅಂದ್ರೆ ತವ್ರ ಮನೆಗೆ ಬಂದಳು.
ಹೌದು.
ತವ್ರ ಮನೆ ಅಗಸಿ ಒಳಗೆ ಬಂದಳು. ತಿರುಗಾಡೋದು ಜಾಗ, ಆಡೋದು ಜಾಗ, ಎಲ್ಲ ಗೆಳತಿಯರ್ ನೆನಪ, ಸಣ್ಣವ್ರಿದ್ದಳಿಗಿ ಆಡೋದು ಜಾಗ ನೆನಪಾಯ್ತು.
ಹಾ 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 ಹಾ.
ನೋಡ್ಕೋತು ನೋಡ್ಕೋತು ಮನೆಗೆ ಹೋದಳು.
ಸ್ವರ್ಗದಾಗ ಕಾಲಿಟ್ಟಂಗ ಅಲ್ಲಗತ್ತು.
ಸ್ವರ್ಗದೊಳಗ ಕಾಲಿಟ್ಟಂಗಾಯ್ತು ತಂಗಿಗೆ,
ಕೂಡಿ ಆಡೋದ ಜಾಗ ಬಾಲ್ಯದಲ್ಲಿ.
ಸ್ವರ್ಗದೊಳಗ ಕಾಲಿಟ್ಟಂಗಾಯ್ತು. ಅವಾಗ ತನ್ನ ಮನಿದ ಬಾಗಲ ಹೆಜ್ಜೆ ಒಳಗಿಡ್ತಿದ್ಳು. ಅಣ್ಣ ಅತ್ತಿಗೆ ನೋಡಿ ಬಾಗಲು ಮುಚ್ಚಿದ್ರು, ಬಾಗಲು ಮುಚ್ಚಿದ್ರು.
ಹಾ ಹಾ ಹಾ.
ಹೆಂಗಾಗಿರ್ಬೇಕ್ರಿ ತಂಗಿ ಮನುಷ್ಯಗೆ, ಹೆಂಗಾಗಿರ್ಬೇಕು?
ಹೌದು ಹೌದು.
ಅವಾಗ ತವ್ರ ಮನಿ ಒಳಗ ನನ್ನ ಅತ್ತಿಗೆ ಮತ್ತು ಅಣ್ಣ ನನಗೆ ನೋಡಿ ಬಾಗಲು ಮುಚ್ಚಾರಂದ್ರ ಈ ಮನಿ ಒಳಗಿರುವುದು ಬೇಡ,
ಈ ಮನಿ ಪಾಟಣ್ಣಗಲ್ಲ ನಾ ಇರುವುದು ಬೇಡ.
ಈ ಮನಿ ಪಾಟುಣ್ಗಲ ನಾ ಇರುವುದು ಬೇಡ, ಇದು ಮನಿ ನನಗೆ ಮಾಯೆ ಒತ್ತು ಕಡದಾದ, ಇನ್ನು ಹೊಳ್ಳಿ ನನ್ನ ಗಂಡನ ಮನೆಗೆ ಹೋಗ್ಬೇಕು.
ಹೌದು
ವಿಚಾರ ಮಾಡ್ತಾಳೆ, ನನ್ನ ಗಂಡ ಮೊದಲೇ ಬೇಡ ಅಂತ ಹೇಳಿದ.
ಹೌದು ಹೌದು. ಹೌದು.
ಗಂಡನ ಮನೆಗೆ ಹೋಗ್ಬೇಕಾಗಿದ್ರ ಹೋದ ಕೂಡಲೇ ಗಂಡ ಕೇಳ್ತಾನ, ಏನ 2 ದಿವಸ ನಿಂದ್ರ ತಂದಿದಿ, ಲಗೇನೆ ಯಾಕೆ ಬಂದಿ?
ಅಲ್ಲಿ ಹಾ ಹಾ. ಮೊದಲೇ ಹೇಳಿದ ನಾ ನಿನಗ.
ಅವಾಗ ಹೇಳ್ಬೇಕಾಗ್ತದಕ್ಕಿ, ನನ್ನ ತವ್ರ ಮನೆಯವ್ರು ಇಟ್ಕೊಂಡಿಲ್ಲ ಅಂದ್ರೆ ತವ್ರ ಮನೆಗೆ ಬಟ್ಟ ಬರ್ತದ, ಇನ್ನು ನನ್ನ ಗಂಡ ಮನೆಗೂ ಹೋಗೋದು ಬೇಡ ನಿರ್ಣಯ ಮಾಡ್ತಾಳಕ್ಕಿ.
ಏನು ಹೌದು.
ನಾ ಒಂದೇಳಕ್ಕ ಗಂಡ ಮನೆಗೆ ಹೋದಂದ್ರ ಗಂಡ ಕೇಳ್ತಾನ, ನನ್ನ ತವ್ರ ಮನೆ ಅಬ್ರು, ನಮ್ಮ ಅಣ್ಣ ನನ್ನ ಕರೆದಿಲ್ಲ ಅಂದ್ರೆ ತವ್ರ ಮನೆ ಅಬ್ರು ಹೋಗ್ತದ, ಇನ್ನು ಗಂಡ ಮನೆನೂ ಬೇಡ ತವ್ರ ಮನೆನೂ ಬೇಡ ಅಂತೇಳಿ ಹೆಣ್ಣು ಮಗಳು ಎಲ್ಲಿ ಹೋಗ್ತಾಳೆ ಎಲ್ಲಿ ಹೋಗ್ತಾಳ ಅಂದ್ರೆ ರೈಲ್ವೇದೊಳಗೆ ಹೋಗಿ ರೈಲ್ವೇದೊಳಗೆ ಬಿದ್ದು ಪ್ರಾಣ ಕೊಡ್ತಾಳ, ಪ್ರಾಣ ಕೊಡ್ತಾಳ.
ಹೌದು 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 ಹೌದು.
ಎದ್ರ ಸಂಬಂಧ ರೀ? ತವ್ರ ಮನೆಗೆ ಒಂದು ಹೆಸರು ಬರ್ತದ ಅಂತೇಳಿ.
ಹೌದು.
ಅದಕ್ಕೆ ಜಗತ್ತದೊಳಗೆ ನಾವು ನೀವು ಹ್ಯಾಂಗಿರ್ಬೇಕಪ್ಪ ಅಂತಂದ್ರೆ, ಹೆಣ್ಣು ಮಗಳಂದ್ರೆ ನಮ್ಮ ಮನೆ ಲಕ್ಷ್ಮಿ.
ಹಾ ಹಾ.
ಹೆಣ್ಣು ಮಕ್ಕಳು ನಮ್ಮ ಮನೆ ಒಳಗೆ ಉಂಡು ಹೋದ್ರಂದ್ರೆ ನಮ್ಮ ಮನೆ ಬೆಳ್ಳಿ ಹಬ್ಬತ್ತದ, ಹಾಲು ಉಕ್ಕಿರ್ತದ ಅಂತ ಆಶೀರ್ವಾದ ಅವ್ರು ಮಾಡ್ತಾರ.
ಹಾಲು ಕೇರ್ತದ, ಹೌದು ಹೌದು.
ಅದಕ್ಕೆ ಹೇಳ್ತಾರ ಅವರು, ತರ್ಕ ಮಾಡ್ಯಾಳ ತಾಬಾಲಿ, ತವರಿಗೆ ಹೋಗ್ಯಾಳ ಮನಸ್ಸೀಲಿ,
ತವರ ಮನಿ ಅಂಗಳ ಕ್ವಾದರ ಯಾರ್ಯಾರು ಬರ್ಲಿಲ್ಲ ತಂಗಿಯ ಬಲ್ಲಿ. ತವರ ಮನಿ ಅಂಗಳ ಕ್ವಾದರ ಯಾರ್ಯಾರು ಬರ್ಲಿಲ್ಲ ತಂಗಿಯ ಬಲ್ಲಿ. ಅತ್ತಗಿ ಅತ್ತಗಿ ಜೋಡಿಲಿ ಹೋದ್ರು ಅದೇ ಬಾಗಲೀಲಿ.
ಯಾಕ ತಂಗಿ ಯಾವಾಗ
ಯಾವಾಗ ಬಂದಿ ಕೇಳಲಿಲ್ಲ ಬಾಯಿಲಿ.
ಯಾಕ ತಂಗಿ
ಯಾವಾಗ ಬಂದಿ ಕೇಳಲಿಲ್ಲ ಬಾಯಿಲಿ.
ಅತ್ತಿಗೆ ಕರ್ದಳು
ಅಣ್ಣಾಗ ಅಲ್ಲಿ ಕೆಟ್ಟೈತು ತಂಗಿ ಮನದಲ್ಲಿ. ಅತ್ತಗಿ ಕರ್ದಳು ಅಣ್ಣಾಗ ಅಲ್ಲಿ ಕೆಟ್ಟೈತು ತಂಗಿ ಮನದಲ್ಲಿ.
ಕಣ್ಣೀರ
ಹಚ್ಚಿ ಸಮಾಧಾನ ಮಾಡಿ ಅಣ್ಣ ಹಸ್ತಳದನ ಮೈ ಮ್ಯಾಲೆ.
ದುಃಖ ಮಾಡಿ ಕಣ್ಣೀರ ಸುರಸಿ ಉಸಿರಿ ಕೆಳು ಬಾಯೇಲೆ.
ಏ ಜನ ಕೊಡೇರೆ ಹೊರಬೇಲೆ ಜಾತ್ರೆ ಮಾಡೋದಕ್ಕ ಗರವೇಲೆ. ಜನ ಕೊಡೇರೆ ಹೊರಬೇಲೆ ಜಾತ್ರೆ ಮಾಡೋದಕ್ಕ ಗರವೇಲೆ. ನಾಡ ಮೇಲಿನ ನಾರಲ್ಲ ಕೈ ಮುಗ್ದಾರ ಭಕ್ತಿಲಿ ನನ್ನಣ್ಣ ಕರಿಲಕ ಬರಲಿ. ನಾಡ ಮೇಲಿನ ನಾರಲ್ಲ ಕೈ ಮುಗದಾರ ಭಕ್ತಿಲಿ ನನ್ನಣ್ಣ ಕರಿಲಕ ಬರಲಿ.
ಹೊನ್ನ ಬಿರುಗಿ ಜಗದಲ್ಲಿ ಧರ್ಮ ಹೃದಯ ಆಗ್ಯಾರ ಅಲ್ಲಿ.
ನೋಡ್ರಿ, ಧರ್ಮರ ಮನೆಯೊಳಗೆ ನಡೀತದ ಘಟನಾ ಏನು? ಹೊನ್ನ ಬಿರುಗಿ ಜಗದಲ್ಲಿ ಧರ್ಮ ಹೃದಯ ಆಗ್ಯಾರೋ ಅಲ್ಲಿ, ಸತ್ಯ ಧರ್ಮರು ನಿತ್ಯ ನೇಮದಿಂದ ಪಗಡಿ ಆಡ್ತಿದ್ರು ಕಟ್ಟಿಯ ಮ್ಯಾಲೆ. ಸತ್ಯ ಧರ್ಮರು ನಿತ್ಯ ನೇಮದಿಂದ ಪಗಡಿ ಆಡ್ತಿದ್ರು ಕಟ್ಟಿಯ ಮ್ಯಾಲೆ. ಭೂತಾಳಿ ಸಿದ್ಧ ಇದ್ದಂಗ ಹುಲಿ ಯಾರಿಗ್ ತಿಳಿದಿಲ್ಲ ಆತನ ನೆಲೆ. ಹಮ್ಮದಮ್ಮ ಗರವಿಲಿ ನಡೆದವನ ಮೆಟ್ಟಿ ಮೆಟ್ಟಿ ಮಾಡ್ಯಾನ ಕೊಲೆ.
ಮಗರವಿಲಿ ನಡೆದವಾಗ ಮೆಟ್ಟಿ ಮೆಟ್ಟಿ ಮಾಡ್ಯಾನ ಕೊಲಿ.
ಭೂತಾಳಿ ಹಮ್ಮದಮ್ಮ ಗರವಿಲಿ ನಡೆದವನ ಮೆಟ್ಟಿ ಮೆಟ್ಟಿ ಮಾಡ್ಯಾನ ಕೊಲೆ. ಸಾಗಿ ಬಂದ್ಲು ಮಕಣಪುರದಲ್ಲಿ ನಾಗ್ರೆ ಕುಂತಿದ ಸಂಪತ್ತದಲ್ಲಿ. ಸಾಗಿ ಬಂದ್ಲು ಮಕಣಪುರದಲ್ಲಿ
ನಾಗರ ಕುಂತಿದ
ಸಂಪತ್ತದಲ್ಲಿ.
ರಬ್ಕೆವ್ ಹಬ್ಬಕ್ಕ ಕರ್ಕೊಂಡ ಹೋಗ್ತೀನಿ, ರಬ್ಕೆವ್ ಬಂದಳು ಹಿಂಬಾಲೆ, ರಬ್ಕೆವ್ ಹಬ್ಬಕ್ಕ ಕರ್ಕೊಂಡ ಹೋಗ್ತೀನಿ,
ರೆಬಕೆ ಬಂದಳು ಹಿಂಬಾಲೆ.
ಏ ಜನ ಕೊಡಿರೆ ಹೊರಬೇಲೆ, ಜಾತ್ರೆ ಮಾಡೋದ್ ಗರದೇಲೆ, ಜನ ಕೊಡಿರೆ ಹೊರಬೇಲೆ, ಜಾತ್ರೆ ಮಾಡೋದ್ ಗರದೇಲೆ, ನಾಡ ಮೇಲಿನ ನಾರ್ಯಾರಲ್ಲ ಕೈ ಮುಗದಾರ ಭಕ್ತೇಲೆ, ನನ್ನಣ್ಣ ಕರ್ಲಕ ಬರಲೆ, ನಾಡ ಮೇಲಿನ ನಾರಲ್ಲ ಕೈ ಮೊಗದರ ಭಕ್ತೇಲೆ, ನನ್ನಣ್ಣ ಕರ್ಲಕ ಬರಲೆ.
ನೀರಿಗಿಟ್ಟು ಹೊತ್ತು ಶಳವಲಿ ನೀರ ಕಶಳ ಹಂಡ್ಯದಲ್ಲಿ. ಸತ್ಯ ಧರ್ಮರಿಗೆ ಝಳಕ ಮಾಡಿಸಿ
ಸಿಗಿ ಕೈ ಹಚ್ಚಿ ತೊಳೆದಾಳ ತಲೆ.
ಸತ್ಯ ಧರ್ಮರಿಗೆ ಝಳಕ ಮಾಡಿಸಿ
ಸಿಗಿ ಕೈ ಹಚ್ಚಿ ತೊಳೆದಾಳ ತಲೆ.
ಝಳಕ ಮಾಡಿ ಉಟ್ಟಾರವಲ್ಲಿ ಹೋಗಿ ಕುತರ ದೇವರ ಕೋಲಿ. ಆರುತಿ ಮಾಡಿ ಆನಂದಾಗಿ ನಿಂತಳ ಅರಕೆರೆಗೌಡಕಿ ನೀಡ್ಯಾರೂಡಿಯಲ್ಲಿ. ರೆಬಕೆವ್ವ ಆರುತಿ ಮಾಡಿ ಆನಂದಾಗಿ ನಿಂತಳ
ಅರಕೆರೆಗೌಡಕಿ ನೀಡ್ಯಾರೂಡಿಯಲ್ಲಿ.
ಹರುಷ ಬಂದಳ ಗುಡ್ಡದ ಮ್ಯಾಲೆ,
ತಂದಿ ತಂದಳ ಹೂವಿನ ಮಾಲೆ. ಹರುಷ ಬಂದಳ ಗುಡ್ಡದ ಮಾಲೆ, ತಂದಿ ತಂದಳ ಹೂವಿನ ಮಾಲಿ ಸೀಮೆ ಕೊಟ್ಟಾರ ನನಗ ಉಸಿಡಸಲಿ ಮನದಲ್ಲಿ, ಭೂಮಿ ಸೀಮೆ ಕೊಟ್ಟರ ಅದು.
ಅವು ಸಿಡಸಲು ನನಗ ಅವು ಸಿಡಸಲು ಮನದಲ್ಲಿ.
ಏ ಜನ ಕೊಡರೆ ಹೊರಬೇಲೆ, ಜಾತ್ರೆ ಮಾಡೋದಕ್ಕ ಗರದೇಲೆ, ಜನ ಕೊಡರೆ ಹೊರಬೇಲೆ, ಜಾತ್ರೆ ಮಾಡೋದಕ್ಕ ಗರದೇಲೆ, ನಾಡ ಮೇಲಿನ ನಾರಲ್ಲ ಕೈ ಮುಗದರ ಭಕ್ತೇಲೆ, ನನ್ನ ಕರುಲಕ ಬರಲೆ, ನಾಡ ಮೇಲಿನ ನಾರಲ್ಲ ಕೈ ಮುಗದರ ಭಕ್ತೇಲೆ, ನನ್ನ ಕರುಲಕ ಬರಲೆ.
ಮಗಳಿಗೆ ಹೇಳನ ಬಳಿಕ ಸುಲಿ
ಬಾಯಾಗಿಟ್ಟು ಸಣ್ಣಾಗಿ ಮೇಲೆ
ಧರ್ಮ ರಾಸ್ತಿ ಕೊಟ್ಟರೆಂದು ಗಂಡ ಹೆಂಡ್ರು ಎತ್ತರಲಿ.
ಗಂಡ ಹೆಂಡ್ರು ಉಣರಂದನು ಎತ್ತರಲಿ.
ನೋಡ್ರಿ ಪುಣ್ಯಾತ್ಮರೇ, ಹೆಣ್ಣು ಮಗಳು ಹ್ಯಾಂಗಿರ್ಬೇಕಂದ್ರ ರೆಬಕೆವ 4 ಮಂದಿ ಸತ್ಯ ಧರ್ಮರಿಗೆ ಆರತಿ ಮಾಡಿ ಕೇಳ್ತಾಳ, ಹರಿಲಾರಂತ ಶೀರಿ ನನಗೆ ಕುಡಿರ್ತೇಳಿ ಬೇಡದ್ರು.
ಹ್ಯಾಂಗ ಹೇಳ್ತಾನ ಅಂಶದ ಮುತ್ಯ? ಹಾ ಹಾ. ಏನತ್ತ? ಹಾ ಹಾ.
ಅವಾಗ ಧರ್ಮರು ವಿಚಾರ ಮಾಡಿ ಹೇಳ್ತಾರ, ತಂಗಿ ಇವತ್ತಿನ ಹರಿಲಾರ ಶೀರಿ ಮೇ ಮನಸ್ಸು ಹೋಗ್ಯದ ಅಂದ್ರ ಅರಕೇರಿ ಊರು ಗೌಡಕಿ ದೇಸಾಕಿ ಭೂಮಿ ಸೀಮೆ ಎಲ್ಲ ನಿನ್ನಂತೆ ಆಗಲಿ ತಿಳಿ ತಂಗಿ ಆರತಿ ಒಳಗೆ ನೀಡಿದ್ರು.
ಹೌದು ಹೌದು.
ಏನ್ರಿ, ತಂಗಿ ಆರತಿ ಒಳಗೆ ನೀಡಿದ್ರು.
ಹೌದು.
ಅವಾಗ ತಂಗಿಗೆ ಬಹಳ ಆನಂದ ಐತ್ರಿ.
ಆನಂದ.
ಆನಂದ ಆಯ್ತು. ಆನಂದಾಗಿ ಗುಡ್ಡಕ್ಕೆ ಮುತ್ತೆ ಹಾರ ತಗೊಂಡು ಹೋದ್ರು ಆ ತಂದೆಗೆ, ಅಂಶದ ಮುತ್ಯಾಗ ಹಾರ ತಗೊಂಡು ಹೋದ್ರು.
ಹೌದು ಹೌದು. ಹೌದು.
ನಕ್ಕೋತ ನಕ್ಕೋತ ಕುಲು ಕುಲು ನಕ್ಕೋತ ಹಾರ ಹಾಕ್ತಾಳ.
ಹಾ ಹಾ.
ತಂದೆ ಕೇಳ್ತಾನ, ಮಗಳ ಎಂದಿಲ್ಲದ ಖುಷಿ ಇವತ್ತು ಯಾಕಾಗ್ಯದ?
ಎಂದಿಲ್ಲ ಖುಷಿ. ಹೌದು ಹೌದು.
ಅವಾಗ ಹೇಳ್ತಾಳ, ಯಪ್ಪ ಇವತ್ತು ನನ್ನ ಅಣ್ಣದೇರು ಅರಕೇರಿ ಊರ ಗೌಡಕಿ ಭೂಮಿ ಸೀಮೆ ಎಲ್ಲ ನನ್ನ ಆರ್ತ್ಯಾಗ ನೀಡ್ಯಾರ, ಹರಿಲಾರಂತ ಶೀರಿ ಬೇಡ್ಯಾರ, ಅಂತ ಆರ್ತ್ಯಾಗ ನೀಡ್ಯಾರ, ನನಗ್ ಆನಂದ ಆಗ್ಯದ ಅಂದ್ರು.
ಏಪ್ಪ. ಹೌದು. ಅದಕ್ಕಾಗಿ ಹೌದು ಹೌದು.
ಅದಕ್ಕೆ ಕುತ್ತವ್ರಿಗೆ ನಿಮಗೊಂದು ಹೇಳ್ಬೇಕೆ ತಾಯಿಗಳಿಗೆ, ಗಂಡ ಮನೆಗೆ ಹೋದ ಕೂಡಲೇ ಇದು ನಂದು ವಾರಸದ, ಇದು ನನಗೆ ಹೊಲ ಅದ, ಇದು ನನ್ನ ಪಾಲ್ದ ಹೊಲ ಅದ, ಇದು ನನಗೆ ಸಿಗಬೇಕನ್ನಂಥದ್ದು ಯಾರೂ ಕಲ್ಪನಾ ಮಾಡಬೇಡ್ರಿ.
ಏನ್ರಿ ತಾಯಿಗಳೇ ಇಲ್ಲ ಇಲ್ಲ ಏನ್ ಹೇಳ್ತೀರಿ ನೀವು? ಹೌದು ಹೌದು. ಹೌದು ಹೌದು. ಹೌದು ಹೌದು.
ಯಾಕ್ರಿ ಯಾರೂ ಕಲ್ಪನಾ ಮಾಡಬೇಡ್ರಿ.
ಹಾ ಹಾ.
ತವ್ರ ಮನೆ ಕಡೆ ಏನ್ ಬೇಡಬೇಕಂದ್ರ ನಿನ್ನ ಅಣ್ಣ ಒಳ್ಳೇದಿರ್ಲಿ, ಅಣ್ಣನ ಮಕ್ಕಳು ಒಳ್ಳೇದಿರ್ಲಿ, ಅಣ್ಣನ ಮನಿತಾನ ಖುಷಿಯಾಗಿರ್ಲಿ, ಒಂದು ಚರಿಗೆ ನೀರು ಕೊಟ್ಟರು ಸಾಕು, ಇಟ್ಟೇ ಅಪೇಕ್ಷೆ ಇಡ್ರಿ. ಜಗತ್ತದೊಳಗ ಅಣ್ಣ ತಂಗಿ ಪ್ರೀತಿ ಕಡೆಯಲ್ಲ.
ಇಲ್ಲ ಇಲ್ಲ.
ಕಲಿಯುಗದೊಳಗೆ ಏನಾಗ್ಯದಪ್ಪ ಅಂತಂದ್ರ ಇದು ಇಷ್ಟಂಡ್ ಕೈ ವಾದ ಭಾಳ ಆಗ್ಯಾವ.
ಹೌದು ಹೌದು.
ಅವಾಗ ಅಂಶದ ಮುತ್ಯ ರೆಬಕಾದೇವಿ ಹೇಳ್ತಾನೆ, ರೆಬಕೆವ ಧರ್ಮರಾಸ್ತಿ ಹೆಂಗದಂದ್ರ ಸಿದ್ಧರ ವಾಕ್ಯ ಅದ.
ಯಾನದ ಕುಡ್ಲಕ್ಕೂ ಸಮರ್ಥ ಅದಾರ,
ಏನು ಸಿದ್ಧರು ಕುಡ್ಲಿಕ್ಕೆ ಸಮರ್ಥ ಅದಾರ, ಹೊಳ್ಳಿ ತಗೊಳಕ್ಕೂ ಸಮರ್ಥ ಅದಾರ.
ತೋಳಕ್ಕನು ಅವ್ರು ಕೊಟ್ಟಾರಂದ್ರ ನೀ ಎತ್ತರ್ಲಿ ಅವನು.
ಅವ್ರು ಕೊಟ್ಟಾರಂದ್ರ ನೀವು ಊಟ ಎತ್ತರ್ಲಿ ಮಾಡ್ಬೇಕಾಗ್ಯದ, ಕೊಟ್ಟವ್ರ ಹೆಸರು ಹೇಳಿ ಊಟ ಮಾಡ್ಬೇಕಾಗ್ಯದ.
ಹೌದು ಹೌದು. ಹೌದು.
ಅದಕ್ಕೆ ಹೇಳ್ತಾನವ, ಹಾವಿನ ಸಹ ಹಲ್ಲಾಗ ತೇಳಿನ ಸಹ ಕೊಂಡಾಗ.
ಏನು? ಹೌದು ಹೌದು.
ಏನ್ರಿ, ಹಾವಿನ ಸಹ ಹಲ್ಲಾಗ ತೇಳಿನ ಸಹ ಕೊಂಡಾಗ ಸತ್ಯ ಸಿದ್ಧರಿ ಸಹ ತುದಿನ ಅಲಿ ಮ್ಯಾಗ ತುದಿನ ಅಲಿ ಮ್ಯಾಗ ಅಂತ ಹೇಳ್ತಾನ.
ಹೌದು ಹೌದು.
ಅದಕ್ಕೆ ಧರ್ಮರಾಸ್ತಿ ಕುಡ್ಲಿಕ್ಕೆ ಸಮರ್ಥ ಅದಾರ, ತಗೊಳಕ್ ಸಮರ್ಥ ಅದಾರ, ಹರುಷ ಪಡಿಬೇಡ, ಭಾಳ ಎತ್ತರ್ಲಿ ನಡೀತ ಹೇಳ್ತಾರ.
ಹೌದು.
ಅದಕ್ಕೆ ಹೇಳ್ತಾನ, ಮಗಳಿಗೆ ಹೇಳನ ಬಾಳಿ ಕೈ ಸುಲಿ
ಏನು?
ಬಾಯಾಗಿಟ್ಟು ಸಣ್ಣಾಗಿ ಮೇಲೆ
ಧರ್ಮರ
ಮರಾಸ್ತಿ ಕೊಟ್ಟರಂದು ಗಂಡ ಹೆಂಡ್ರು ಉಣರಂದನು ಎಚ್ಚಾರಲಿ.
ಸಿದ್ಧರಾಸ್ತಿ
ಆಸ್ತಿ ಕೊಟ್ಟರಂದು ಗಂಡ ಹೆಂಡ್ರು ಉಣರಂದನು ಎಚ್ಚಾರಲಿ.
ಮಗಳು
ಗೆಳರ ಬಾಳ್ತೀಲಿ
ನಡೀರ್ಯವ್ವ
ರೀತಿಲಿ
ಅನ್ನ ಹೆಚ್ಚಾಗಿ ಆಗಲಾಗ ನೀಡಿಸ್ಕೊಂಡು
ಬೀಸಡೋದಂಗು ಬಾಳಿಯ ಎಲಿ.
ಅನ್ನ ಹೆಚ್ಚಾಗಿ ಆಗಲಾಗ ನೀಡಿಸಿಕೊಂಡು
ಬೀಸಡೋದಂಗು ಬಾಳಿಯ ಎಲಿ.
ಮದಗೊಂಡ ಮೊದಲ
ಹೋಗ್ತಿದ್ರ ಕೂಲಿ, ತಾಯಿ ತಂದೆ ಹೇಳಿದ್ರ ಕಲೀಲಿಲ್ಲ ಸಾಲಿ. ಮದಗೊಂಡ ಮೊದಲ ಹೋಗ್ತಿದ್ರ ಕೂಲಿ, ತಾಯಿ ತಂದೆ ಹೇಳಿದ್ರ ಕಲೀಲಿಲ್ಲ ಸಾಲಿ. ಬಂದ ಸಬ್ದಾಗ ಚಂದಾಗಿ ಹಾಡಿ ತಿಳಿಸ್ಯಾರಪ್ಪ ಈ ಕ್ಯಾಲಿ. ಬಂದ ಸಬ್ದಾಗ ಚಂದಾಗಿ ಹಾಡಿ
ತಿಳಿಸ್ಯಾರಪ್ಪ ಈ ಕ್ಯಾಲಿ.
ಏ ಜನ ಕೊಡರೆ ಹೊರಬೇಲೆ ಜಾತ್ರೆ ಮಾಡೋಕ ಗರದೇಲೆ. ಜನ ಕೊಡರೆ ಹೊರಬೇಲೆ ಜಾತ್ರೆ ಮಾಡೋಕ ಗರದೇಲೆ. ನಾಡ ಮೇಲಿನ ನಾರೆಲ್ಲ
ಕೈ ಮುಗದರ ಭಕ್ತೇಲೆ ನನ್ನ ಅಣ್ಣ ಕರಿಲಕ್ಕ ಬರಲೆ. ನಾಡ ಮೇಲಿನ ನಾರ್ಯಾರೆಲ್ಲ
ಕೈ ಮುಗದರ ಭಕ್ತೇಲೆ ನನ್ನಣ್ಣ ಕರಿಲಕ ಬರಲೆ.
ಕೂಡಿರಿ ಅಕ್ಕನ ಬಳಗ ಹಾಡಿ ಹೇಳುವೆ ನಾ ನಿಮಗೀಗ. ಕೂಡಿರಿ ಅಕ್ಕನ ಬಳಗ ಹಾಡಿ ಹೇಳುವೆ ನಾ ನಿಮಗೀಗ. ಬರಬೇಡ ತಲ ಬಾಗಿಲದೊರಗ ಗರ್ತೆಗಿರು ನೀ ಮನಿ ಒಳಗ. ಬರಬೇಡ ತಲ ಬಾಗಿಲದೊರಗ ಗರ್ತೆಗಿರು ನೀ ಮನಿ ಒಳಗ.
ಏ ಜನ ಕೊಡರೆ ಹೊರಬೇಲೆ ಜಾತ್ರೆ ಮಾಡಲು ಗರದೇಲೆ. ಜನ ಕೊಡರೆ ಹೊರಬೇಲೆ ಜಾತ್ರೆ ಮಾಡಲು ಗರದೇಲೆ. ನಾಡ ಮೇಲಿನ ನಾರ್ಯಾರಲ್ಲ ಕೈ ಮುಗದರ ಭಕ್ತೇಲೆ ನನ್ನಣ್ಣ ಕರಿಲಕ ಬರಲೆ. ನಾಡ ಮೇಲಿನ ನಾರ್ಯಾರಲ್ಲ ಕೈ ಮುಗದರ ಭಕ್ತೇಲೆ ನನ್ನಣ್ಣ ಕರಿಲಕ ಬರಲೆ. ಏ ಏ ಏ ಆ ಆ ಆ ಆ.
ಯಾವ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರ ಆಗಿರ್ತಕ್ಕಂಥ ಸಿದ್ದರಾಮೇಶ್ವರದ ಒಂದು ಪಾದಸ್ಪರ್ಶದಿಂದ ಒಂದು ಕ್ಷೇತ್ರ ಆಗಿರ್ತಕ್ಕಂಥ ಗ್ರಾಮ ಮಿರಜ್ಗಿ ಗ್ರಾಮದ ಯಾವ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದ ಪ್ರಮುಖರಾಗಿರ್ತಕ್ಕಂಥವ್ರು ನಮ್ಮ ಅಂಶದಗೌಡರು ಪಾಟೀಲ ಇಲ್ಲಿವರೆ ತನಕ ನಮ್ಮ ಊರು ಸಮೀಪ ಇದು ನಮ್ಮ ಸಂಘ ಬಂದಾದ ಅಂತ ತಿಳ್ಕೊಂಡು ಒಂದು ಶಾಲ, ಒಂದು ಪೇಟ ಮತ್ತೊಂದು ಪುಷ್ಪದ ಮಾಲೆ 101 ರೂಪಾಯಿ ಕಾಣಿಕೆ ಬಹುಮಾನ ಮಾಡ್ಯಾರ. ಜಗತ್ತದೊಳಗೆ ಅವ್ರ ಮೇಳ ಕರ್ನಾಟಕ ಮಹಾರಾಷ್ಟ್ರ ಹಸಿರು ನಿಶಾನ ಹಚ್ಚಂತ ತಾಕತ್ತ ಆ ಸೋಮನಾಥ ಮೋಕ್ಷದ ಅವ್ರಿಗೆ ಕೊಡ್ತಾರ ಅಂತ ತಿಳ್ಕೊಂಡು ಅವ್ರ ಕಾಣಿಕೆನ ಸ್ವೀಕರಿಸ್ತೇವ್ರಿ.